ನಮಸ್ಕಾರ ಬಂಧುಗಳೇ, ನಾವು ಹಲವಾರು ವಿಚಾರಗಳನ್ನು ಚರ್ಚೆ ಮಾಡ್ತಾ ಬಂದಿದ್ದೇವೆ. ವೈಜ್ಞಾನಿಕವಾದ ಹಲವಾರು ವಿಚಾರಗಳು ಇದಕ್ಕಿಂತ ಮೊದಲು ಹೇಳಿದ್ದೇವೆ. ಇವತ್ತು ಸಹ ಅಂಥ ವೈಜ್ಞಾನಿಕವಾದ ಒಂದು ವಿಷಯವನ್ನು ನಿಮ್ಮ ಜೊತೆ ತೆರೆದಿಡಬೇಕೆಂದು ನಾನು ರೆಡಿಯಾಗಿದ್ದೇನೆ. ಅಂದರೆ ಜೀವನದಲ್ಲಿ ನಾವು ಮಳೆ, ಬೇಸಿಗೆ, ವಸಂತ ಋತು, ಚಳಿಗಾಲ, ಗ್ರೀಷ್ಮ ಋತು, ಎಲ್ಲ ರೀತಿಯ ಋತುಗಳನ್ನು ನೋಡಿದ್ದೇವೆ, ಎಲ್ಲ ರೀತಿಯ ಕಾಲಗಳನ್ನು ನೋಡಿದ್ದೇವೆ, ಹವಾಮಾನವನ್ನು ನೋಡಿದ್ದೇವೆ, ಹವಾಮಾನದಲ್ಲಿ ಆಗುವ ಬದಲಾವಣೆಗಳನ್ನು ನೋಡಿದ್ದೇವೆ, ಸಮುದ್ರವನ್ನು ನೋಡಿದ್ದೇವೆ, ಹೊಳೆಯನ್ನು ನೋಡಿದ್ದೇವೆ, ಹಳ್ಳವನ್ನು ನೋಡಿದ್ದೇವೆ. ಎಲ್ಲವೂ ನೋಡುವಾಗ ನಮಗೆಲ್ಲ ಒಂಥರ ಅದ್ಭುತವಾಗಿ ತೋರಬಹುದು. ಅದಕ್ಕಿಂತಲೂ ಮುಖ್ಯವಾಗಿ ನಾನು ಇವತ್ತು ಹೇಳುವಂಥದ್ದು ವಿಚಾರ, ನಮ್ಮ ತಲೆಯ ಮೇಲೆ, ನಮ್ಮ ಸುತ್ತಲೂ ನಮ್ಮೆಲ್ಲರ ತಲೆಯ ಮೇಲೆ ಒಂದು ಸಮುದ್ರ ಹರಿತಾ ಇದೆ. ಸಮುದ್ರದ ನೀರು ಹರಿತಾ ಇದೆ. ನಿಮಗೆ ಅದರ ಅರಿವೇ ಇಲ್ಲ. ಅದು ಹೇಗೆ ಹರಿಯುತ್ತದೆ, ಅದು ಹರಿಯೋಕ್ಕೆ ಏನು ಕಾರಣ ಎಂಬುದನ್ನು ನೀವು ತಿಳ್ಕೊಂಡಿಲ್ಲ, ಯಾರೂ ತಿಳ್ಕೊಂಡಿರಲ್ಲ. ಯಾಕಂದರೆ ಅದರ ಬಗ್ಗೆ ನಿಮಗೆ ಮಳೆ ಆಗುತ್ತೆ, ಮಳೆ ಬೆಳೆ ಆಗುತ್ತೆ, ಭೂಮಿಗೆ ನೀರು ಬೀಳುತ್ತೆ, ನೀರು ಬಿದ್ದಾಗ ಸಮುದ್ರಕ್ಕೆ ಹೋಗುತ್ತೆ, ಸಮುದ್ರ ಆವಿಯಾಗಿ ಮತ್ತೆ ಮೇಲಕ್ಕೆ ಹೋಗುತ್ತೆ, ಮತ್ತೆ ಮಳೆ ಸುರಿಯುತ್ತೆ, ಇದು ನಿಮಗೆ ಗೊತ್ತಿದೆ. ಆದರೆ ನಮ್ಮ ತಲೆಯ ಮೇಲೆಯೇ ಒಂದು ಸಮುದ್ರ ಇದೆ ಅಂದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಆ ಸಮುದ್ರ ನೀರು ಯಾವ ರೀತಿಯಲ್ಲಿ ಅಲ್ಲಿ ನಿಂತ್ಕೊಂಡಿದೆ, ಅದು ನಿಂತ್ಕೊಂಡು ಯಾವ ರೀತಿ ಹರಿತಾ ಇದೆ, ಅಲ್ಲಿ ಅಲೆಗಳು ಏಳ್ತವೆ ಮುಂತಾದ ವಿಚಾರಗಳನ್ನು ನಾವು ತಿಳ್ಕೋಬೇಕು. ಅಂದರೆ ಸಮುದ್ರದ ನೀರು ಮೇಲಿದೆ, ಮೇಲೂ ಸಮುದ್ರ ಇದೆ, ನಾವು ತಿಳಿಯದಂತಹ ಸಮುದ್ರ ನೀರು ಹರಿತಾ ಇದೆ. ನೀವು ಅಂತರ್ಜಲದ ಬಗ್ಗೆ ತಿಳಿದಿರ್ತೀರಿ, ಆದರೆ ಆಕಾಶದಲ್ಲಿರುವಂತಹ ಜಲದ ಬಗ್ಗೆ, ಅದು ಹರಿಯುತ್ತಿರುವ ಬಗ್ಗೆ ನಿಮಗೆ ಇನ್ನೂ ಗೊತ್ತಿರಲಿಕ್ಕಿಲ್ಲ. ಅಂತಹ ಒಂದು ವಿಚಾರವನ್ನು, ಆ ರೀತಿಯ ಒಂದು ವಿಷಯವನ್ನು ಇವತ್ತು ನಾನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕೆಂದಿದ್ದೇನೆ. ಅಂದರೆ ಆ ನೀರು ಯಾವ ರೀತಿಯಲ್ಲಿ ಅದು ಹರಿಯುತ್ತದೆ, ಯಾವ ರೀತಿಯಲ್ಲಿ ಅಲ್ಲಿ ನಿಂತ್ಕೊಂಡಿದೆ, ಅದರಲ್ಲಿರುವಂತಹ ಜೀವಿಗಳೇನಾಗಿದೆ, ಆ ಜೀವಿಗಳು ಯಾವುದು ಎಂಬುದನ್ನು ನಾವು ತಿಳ್ಕೊಳ್ಳೋಣ. ಅಂತಹ ವಿಚಾರಗಳು ನಮಗೆ ಕುತೂಹಲಕರವಾಗಿ ತೋರಬಹುದು, ಆದರೆ ಅದು ನಿಜ. ಆಶ್ಚರ್ಯವಾಗಿ ತೋರಬಹುದು, ಆದರೂ ಅದು ನಿಜ. ನಮ್ಮ ತಲೆಯ ಮೇಲೆ ಆಕಾಶ ನೀರು ಎಷ್ಟೋ ಟನ್ನುಗಳಷ್ಟು, ಎಷ್ಟೋ ನೀರುಗಳು, ಸಮುದ್ರದಷ್ಟು ನೀರು ಅಲ್ಲಿದೆ ಎಂಬುದನ್ನು ನೀವು ತಿಳಿದುಕೊಂಡಾಗ ನಿಮಗೆ ಆಶ್ಚರ್ಯಬಹುದು. ಅದನ್ನು ವಿವರಿಸುವುದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ Maniyat Times. ಸ್ವಾಗತ ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ನಾನು ಮೊದಲೇ ಹೇಳಿದೆ, ನಾನಿವತ್ತು ಆಕಾಶದಲ್ಲಿರುವಂತಹ ಸಮುದ್ರದ ಬಗ್ಗೆ ನಿಮಗೆ ವಿವರಣೆ ಕೊಡೋಣ ಅಂತ ಬಂದಿದ್ದೇನೆ. ಅಂದರೆ ಅದು ಯಾವ ರೀತಿ ಇರುತ್ತದೆ ಎಂಬುದನ್ನು ನೀವು ಈಗಾಗಲೇ ತಿಳ್ಕೊಂಡಿರಬಹುದು. ಆದರೆ ಅದರ ತೂಕ ಎಷ್ಟು, ಅದು ಹೇಗೆ ನಿಂತಿರುತ್ತದೆ, ಅದರಿಂದ ನಾವು ಏನು ಉಪಯೋಗ ಮುಂತಾದ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ನೀವು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗುತ್ತೀರಿ, ಯಶಸ್ವಿಯಾಗುತ್ತೀರಿ, ಸಂತೋಷದಿಂದ ಬದುಕಲು ಸಾಧ್ಯವಾಗುತ್ತದೆ. ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನೋಡಿ, ನಾನು ಹೇಳಿದೆ ಆಕಾಶದಲ್ಲಿ ಸಮುದ್ರ ಇದೆ. ಅಂದರೆ ಸಮುದ್ರ ಎಂಬುದು ನಾವು ತಿಳ್ಕೊಂಡ ಹಾಗೆ ಅದನ್ನು ಅಳತೆ ಮಾಡಲು ಆಗಿಲ್ಲ. ಎಷ್ಟು ಸಮುದ್ರ, ಎಷ್ಟು ನೀರಿದೆ ಎಂಬುದನ್ನು ಅಳತೆ ಮಾಡಲಾಗಿಲ್ಲ. ಅದೇ ರೀತಿ ಸಮುದ್ರದಲ್ಲಿ ಎಷ್ಟು ನೀರಿದೆ ಎಂಬುದನ್ನು ನಾವು ಅಳತೆ ಮಾಡೋದಿಲ್ಲ. ಆದರೆ ಆಕಾಶದಲ್ಲಿರುವುದಂತೂ ನೀವು ನೋಡಿರಬಹುದು, ಮೋಡ, ಮಳೆ ಬರುವಂತಹ ರೀತಿಯಲ್ಲಿರುವಂಥ ಮೋಡವೇ ಆಕಾಶದಲ್ಲಿರುವಂತಹ ಸಮುದ್ರ. ಅಲ್ಲಿ ಎಷ್ಟು ನೀರಿದೆ, ಏನಿದೆ ಎಂಬುದನ್ನು ತಿಳ್ಕೊಂಡಿಲ್ಲ. ಆದರೆ ಅಲ್ಲಿ ನೀರಿದೆ, ಅಲ್ಲಿ ಸಮುದ್ರಕ್ಕಿಂತ ಹೆಚ್ಚಿನ ನೀರಿದೆ. ಆ ನೀರು ಯಾವಾಗ ಭೂಮಿಯ ಮೇಲೆ ಬೀಳುತ್ತೋ ಅದು ಮಳೆಯಾಗಿ ಪರಿವರ್ತನೆ ಆಗುತ್ತದೆ. ಹಾಗಾದರೆ ಆ ನೀರು ಯಾವ ರೀತಿಯಲ್ಲಿ ಆಕಾಶದಲ್ಲಿದೆ? ಆ ನೀರಿಗೆ ತೂಕ ಇಲ್ಲವೇ? ಅಷ್ಟು ತೂಕ ಇದ್ದರೆ ಅದು ಯಾಕೆ ಕೆಳಗೆ ಬೀಳ್ತಾ ಇಲ್ವಾ? ಅದನ್ನು ಹೇಗೆ ಯಾವ ತಡೆದು ನಿಲ್ಲಿಸುತ್ತೆ ಎಂಬ ವಿಚಾರಗಳನ್ನು ತಿಳ್ಕೋಬೇಕು. ಅಂದರೆ ಆಕಾಶದಲ್ಲಿರುವ ಈ ಮೋಡಗಳಿಗೂ ತೂಕ ಇದೆ, ಅದು ಹೂವಿನಂತಲ್ಲ, ಅದು ತೂಕವಾದ ವಸ್ತು. ಹಾಗಾದರೆ ಆ ತೂಕ ಎಷ್ಟಿರ್ಬೋದು ಎಂಬುದನ್ನು ನಾವು ಒಂದು ಕುಮುಲಸ್ ಮೋಡದ ಸರಾಸರಿ ಭಾರ 1.1 ದಶಲಕ್ಷ ಪೌಂಡ್. ಅಂದರೆ ಸುಮಾರು ಅದು ಸುಮಾರು 50 ಟನ್ನಿನಷ್ಟು ತೂಕ ಇದೆ ಅದು. ಅಂದರೆ 500 ಟನ್ನು, 500 ಟನ್ ಅಂದರೆ ಅದು ಸುಮಾರು 50 ಲಕ್ಷದ KG ಅಷ್ಟು ತೂಕ ಇದೆ. ಆ ಒಂದು ಅಂದಾಜಿನಲ್ಲಿ ಮೋಡ ಎಷ್ಟಿರ್ಬೋದು? ಒಂದು ಕ್ಯುಮುಲಸ್ ಮೋಡದ ಸರಾಸರಿ ಭಾರ ಅಂತ ನಾನು ಹೇಳಿದ್ದೆಲ್ಲ 1.1 ದಶಲಕ್ಷ ಪೌಂಡ್ ಅಂದರೆ 50 ಲಕ್ಷ.
kg. ಆ ಕೆಜಿಗೆ 500 ಟನ್ ಅಷ್ಟು ಭಾರ ಇರುವಂತಹ ನೀರು ಅದು ಹೇಗೆ ಆಕಾಶದಲ್ಲಿ ನಿಂತಿರುತ್ತದೆ? ಅದು ಯಾಕೆ ಕೆಳಗೆ ಬೀಳುವುದಿಲ್ಲ? ನೀರು ತಲೆಯ ಮೇಲೆ ತೇಲುತ್ತಾ ಇರುತ್ತದೆ. ನಮ್ಮ ತಲೆಯ ಮೇಲೆ ತೇಲ್ತಾ ಇರುತ್ತೆ. ಪ್ರತಿಯೊಬ್ಬರ ತಲೆಯ ಮೇಲೂ ಆ ನೀರು ತೇಲ್ತಾ ಇದೆ. ತಲೆಯ ಮೇಲೆ ಅಂದರೆ ಆಕಾಶದಲ್ಲಿ, ಕೆಳಗಲ್ಲ, ತೇಲ್ತಾ ಇದೆ. ಹಾಗೆ ತೇಲ್ತಾ ಇರುವಂತಹ ಈ ನೀರು ಯಾವ ರೀತಿ, ನಾವು ನೀರು ಗೊತ್ತಿದೆ, ಭೂಮಿಯ ಮೇಲೆ ಬೇಕು, ಯಾವಾಗಲೂ ನೀರು ತಗ್ಗಾಗಿರುವ ಪ್ರದೇಶಕ್ಕೆ ಹೋಗುತ್ತೆ, ತಗ್ಗಾಗಿರುವ ಪ್ರದೇಶಕ್ಕೆ ಅದು ಹರಿಯುತ್ತದೆ. ಆದರೆ ಆಕಾಶದಲ್ಲಿ ಯಾವುದು ತಗ್ಗು ಯಾವುದು ಮೇಲೆ ಎಂಬುದು ಇಲ್ಲ. ಅದಕ್ಕೆ ಯಾವುದು ತಡ್ಕೊಳ್ಳುವಂಥ ಯಾವುದು ವಸ್ತು ಇಲ್ಲ. ಒಂದು ವಿಮಾನ ಹೋದರೆ ಮೋಡದ ಮೇಲಿಂದ ಹೋದಂಗೆ ಭಾಸವಾಗುತ್ತೆ. ಹಾಗಾದರೆ ಈ ನೀರು ಯಾವ ರೀತಿಯಲ್ಲಿ ಅಲ್ಲಿ ಶೇಖರಣೆಗೊಂಡು ಯಾವ ರೀತಿಯಲ್ಲಿ ಇರುತ್ತದೆ? ಅದು ಯಾಕೆ ಕೆಳಗೆ ಬೀಳ್ತಾ ಇಲ್ಲ? ಒಟ್ಟಾರೆ ಕೆಳಗೆ ಒಂದೇ ಸರಿಗೆ ಬಿದ್ದು ಬಿಟ್ಟರೆ ಈ ಪ್ರಪಂಚವೇ ಮುಳುಗಿ ಹೋಗುತ್ತದೆ. ಸಮುದ್ರ, ಇಡೀ ಪ್ರಪಂಚವೇ ಸಮುದ್ರ ಆಗ್ಬಿಡುತ್ತೆ. ಅಂತಹ ನೀರು ಅಲ್ಲಿದ್ದರೂ ಸಹ ಕೆಳಗೆ ಬೀಳುವುದು ಹನಿ ಹನಿಯಾಗಿ ಮಾತ್ರ. ಯಾಕೆ ಹೀಗಾಗುತ್ತದೆ? ಅದರ ಬಗ್ಗೆ ಯೋಚನೆ ಮಾಡಿದರೆ ನಿಮಗೆ ಊಹಿಸಲು ಸಾಧ್ಯವಿಲ್ಲ. ಅದು ನಾನು ಹೇಳ್ತೇನೆ, ಅದು ಭಾರವಾಗಿದೆ, ಅದು ಹೆಚ್ಚಿನ ಭಾರವಾದ ವಸ್ತು ಅಂತ ನಾವು ತಿಳ್ಕೊಂಡಿದ್ದೇವೆ. ಆಕಾಶದಲ್ಲಿ ತೇಲುತ್ತಾ ಇರುತ್ತೆ. ಹಾಗಾದರೆ ಹೆಂಗೆ ತೇಲುತ್ತು? ಅದಕ್ಕೆ ಯಾವ ಇದಿದೆ? ಅದಕ್ಕೆ ಕ್ಯಾನ್ವಾಸ್ ಯಾವುದಿದೆ? ಅದು ತೇಲುವಂಥ ಒಂದು ನಾವು ನೋಡಬೇಕಾದ್ರೆ ನಾವು ಅದರ ಬಗ್ಗೆ ಅಧ್ಯಯನಗಳನ್ನು ಮಾಡಿದಾಗ ನಮಗೆ ಗೊತ್ತಿರುವ ವಿಚಾರಗಳ ಬಗ್ಗೆ ನಾವು ತಿಳ್ಕೊಳ್ಳಬೇಕು. ಅದು ಹೆಂಗೆ ತಿಳ್ಕೋಬೇಕು? ಅದಕ್ಕೆ ಸಾಕಷ್ಟು ವಿಚಾರಗಳು ಇದೆ. ಇದನ್ನು ನೀರಿನ ಡೆನ್ಸಿಟಿ ಅಂತೀವಿ ಮತ್ತು ಅದು ಹರಡಿಕೊಂಡಿರುವ ಪ್ರದೇಶವನ್ನು ಅವಲಂಬಿಸಿರುತ್ತೆ. ಅದು ವಿಶಾಲವಾದ ಪ್ರದೇಶವನ್ನು ಅವಲಂಬಿಸಿರುವುದರಿಂದ ಆ ಡೆನ್ಸಿಟಿ ನೀರಿನ ಅಂದರೆ ಅದೊಂದು ಥರ ಸ್ಟಾರಮ್ ಅಲೆಗಳಾಗಿರುತ್ತದೆ. ಅಂದರೆ ಕ್ಲೌಡು, ಕ್ಲೌಡ್ ಅಂದರೆ ಏನು? ಮೋಡ. ಮೋಡ ಅದೇ ನಾನು ಹೇಳಿದ್ನಲ್ಲ, ಕುಮಿಲಸ್. ಅದರ ಕುಮಿಲಸ್ ವೆಯ್ಟ್ ತುಂಬ ಭಾರ ಇದೆ. ಅದರ ಕುಮಿಲೆಟ್ ಅದರ ವ್ಯಾಲ್ಯೂವನ್ನು ಅನುಸರಿಸಿ ನಾವು ಲೆಕ್ಕ ಹಾಕೋದಾದರೆ ಎಷ್ಟೋ ಕಿಲೋಗ್ರಾಮ್ಸ್ ಆಫ್ ನೀರು ಆಕಾಶದಲ್ಲಿದೆ. ಇದನ್ನು ನೀರಿನ ಡೆನ್ಸಿಟಿ ಅಂತೀವಿ. ಮತ್ತು ಅದು ಹರಡಿಕೊಂಡಿರುವ ಪ್ರದೇಶವನ್ನು ಲೆಕ್ಕ ಹಾಕಿ ತಿಳಿಯುತ್ತೇವೆ. ಆ ಮೋಡ ಪುಟ್ಟದಾದ ಹನಿಯಾಗಿ ಶೇಖರಣವಾಗಿರುತ್ತೆ, ಪುಟ್ಟದಾದ ಹನಿಯಾಗಿ ಶೇಖರವಾಗಿರುತ್ತೆ, ಒಂದಕ್ಕೊಂದು ಅಂಟಿಕೊಂಡು ಅದು ಶೇಖರವಾಗಿರುತ್ತದೆ. ಆದ್ದರಿಂದ ಅದು ತೇಲುತ್ತದೆ, ಒಟ್ಟಿಗೆ ಅದು ಬೀಳುವುದಿಲ್ಲ. ಯಾಕಂದರೆ ಹನಿ ಹನಿಯಾಗಿ ಅದು ಇರುವುದು, ಒಂದೇ ಒಟ್ಟಿಗೆ ಬೀಳಲು ಸಾಧ್ಯವಿಲ್ಲ, ಹನಿ ಹನಿಯಾಗಿ ಅದು ಬೀಳಬೇಕು. ಅಂತಹ ಸ್ಥಿತಿಯಲ್ಲಿ ಅದು ಇರುತ್ತೆ. ಹಾಗಾದರೆ ಅದು ಯಾವ ರೀತಿಯಲ್ಲಿ ಇರುತ್ತೆ? ಅದಕ್ಕೇನು ಅದರ ರೀತಿ ಯಾವುದು ರೀತಿ, ಈ ಡೆನ್ಸಿಟಿ ಅಂದರೆ ಏನು ಮುಂತಾದ ವಿಚಾರಗಳನ್ನು ತಿಳ್ಕೊಳ್ಳೋಣ. ಕ್ಲೌಡ್ಸ್ ಅಂದರೆ ಅದಕ್ಕೆ ಒಂದು, ಅದಕ್ಕೆ ನಾವು ವಾಟರ್ ಕಂಟೆಂಟ್ ಅಬೌಟ್ ಅಂದರೆ ಸುಮಾರು 0.5 ಗ್ರಾಮ್ ಆಫ್ ವಾಟರ್.
per cubic ಅಂತ ಹೇಳ್ತೀವಿ, ಅಥವಾ 0.005 kg ಒಂದು ಕ್ಯುಮುಲೇಟಿವ್ ಇರುತ್ತದೆ. ಆ ಟೋಟಲ್ ವಾಟರ್ನ ವೆಯ್ಟ್ ಎಷ್ಟು ಅಂದರೆ ಅದು ಒಂದು, ಅದನ್ನು ಲೆಕ್ಕ ಹಾಕಬೇಕಾದ್ರೆ ಬಹಳ kg ಎಷ್ಟು ಎಂದರೆ ಅದು 50,000 ಲಕ್ಷ kgಯಷ್ಟು ನೀರಿರುತ್ತೆ ಎಲ್ಲಿ ಒಂದು ಕ್ಯುಮ್ಯುಲೇಟರ್. ಅದಕ್ಕೆ ನಾನು ಹೇಳಿದ್ನಲ್ಲ, ಒಂದು ಕ್ಯುಮ್ಯುಲೇಟರ್, ಒಂದು ಕ್ಯುಮ್ಯುಲಸ್ಸಿಗೆಯಲ್ಲಿ ಸುಮಾರು ಒಂದು ಕಿಲೋಮೀಟರ್ ಇರುತ್ತೆ ಒಂದು ಕ್ಯುಮ್ಯುಲಸ್. ಕ್ಯುಮ್ಯುಲಸ್ ಮೋಡದ ಸರಾಸರಿ ಭಾರ 1.1 ದಶಲಕ್ಷ ಪೌಂಡ್ ಅಂತ ಹೇಳಿದ್ವಿ. ಆ ಪೌಂಡ್ ಅಂತ ಹೇಳಿದರೆ ಅದನ್ನು ನಾವು ಇಲ್ಲಿ ನಾನು ಈಗ kg ಲೆಕ್ಕದಲ್ಲಿ ಹೇಳಿದೆ, ಪೌಂಡನ್ನು kg ಲೆಕ್ಕದಲ್ಲಿ ಹೇಳಿದ್ರಿಂದ. ಅಂದರೆ ಈ ಮೋಡಗಳು ನೋಡಲು ತೂಕವಿಲ್ಲದಂತೆ ಹತ್ತಿಯಂತೆ ನಮಗೆ ಕಾಣಿಸುತ್ತದೆ. ಅಂದರೆ ಇಷ್ಟು ಭಾರ ಇರುವ ವಸ್ತು ಹತ್ತಿಯಂತೆ ತೇಲುತ್ತದೆ. ಕೆಲವೊಮ್ಮೆ ಸ್ವಲ್ಪ ಬಿಳಿ ಬಣ್ಣದಿಂದ, ಮತ್ತೊಮ್ಮೆ ಕೆಂಪು ಕಪ್ಪು ಬಣ್ಣದಿಂದ ಕೂಡಿರುವ ಮೋಡಗಳನ್ನು ಚಲಿಸುತ್ತಿರುವುದನ್ನು ನಾವು ನೋಡ್ತೇವೆ. ಆದರೆ ಅದು ಹೆಚ್ಚು ತೂಕದ ನೀರನ್ನು ಹೊಂದಿರುತ್ತದೆ ಎಂಬುದನ್ನು ತಿಳ್ಕೋಬೇಕು. ಆದರೆ ಅದು ವಿಶಾಲವಾದ ಪ್ರದೇಶವನ್ನು ಆವರಿಸಿರುವುದರಿಂದ ಗಾಳಿ ಮತ್ತು ವಾಯು ತರಂಗದಲ್ಲಿ ಚಲಿಸುತ್ತಿರುತ್ತದೆ. ಗಾಳಿ ಮತ್ತು ವಾಯುವಿನ ತರಂಗ ಸ್ಟಾರಮ್ ಅಂತರ ಅದರಲ್ಲಿ ಚಲಿಸುತ್ತಿರುತ್ತದೆ. ಆದ್ದರಿಂದ ಒಮ್ಮೆಲೆ ಕೆಳಗೆ ಬೀಳುವುದಿಲ್ಲ. ಆದುದರಿಂದ ನೀರು ಒಂದೇ ಸರಿಗೆ ಕೆಳಗೆ ಬೀಳುವುದಿಲ್ಲ. ಯಾಕೆ ಅದು ಚಲಿಸುತ್ತಿರುತ್ತದೆ. ಈ ಮೋಡ ಹೇಗಾಗುತ್ತೆ? ತಾಪಮಾನದಿಂದ ಆವಿಯಾಗಿ ಮೇಲಕ್ಕೆ ಹೋಗುತ್ತೆ, ಅದು ಆವಿಯಾಗಿರುತ್ತದೆ. ಆವಿಯಾಗಿದ್ದಾಗ ಅಲ್ಲಿ ವಾಯುವಿನ ಮೂಲಕ ತೇಲಿ ಮೋಡದ ರೂಪುಗೊಳ್ಳುವಾಗಲೇ ತಾಪಮಾನ ಮತ್ತು ತೇವದಿಂದ ಕೂಡಿದ ಆ ವಾಯುವಿನಿಂದಾಗಿ ಅದು ತಂಪಾಗುತ್ತದೆ. ತಂಪಾಗಿ ಅದು ಮಾರ್ಪಟ್ಟು ಸಣ್ಣ ಸಣ್ಣ ಚೂರುಗಳಾಗಿ, ಅದು ಹನಿಗಳಾಗಿ ಮಂಜುಗಡ್ಡೆಯಲ್ಲಿ ಅಥವಾ ಮಂಜುಗಡ್ಡೆಯಂತೆ ಅದು ತಾಪದಿಂದ ಅದು ಸಣ್ಣ ಸಣ್ಣದು, ಬಹಳ ಸಣ್ಣದು. ಅಂದರೆ ಆ ರೀತಿಯಲ್ಲಿ ಅದು ಗಾಳಿಯಲ್ಲಿ ತೇಲುತ್ತಾ ಹೋಗುತ್ತದೆ. ಅಂದರೆ ವಾಯು ಇದು ತಾಪಮಾನ ಮತ್ತು ತೇವಾಂಶ ಒಟ್ಟು ಸೇರಿದಾಗ ಅದರಲ್ಲಿ ಅದು ಗಟ್ಟಿಯಾಗಿ ಘನೀಭವಿಸಿ ಅದು ಆವಿಯಾಗಿ ಓಡ್ತಾ ಇರುವುದು ತಣ್ಣಗೆ ಆದಾಗ ಅದು ಕೆಳಗೆ ಉದುರುತ್ತದೆ, ಹನಿ ಹನಿಯಾಗಿ ಉದುರುತ್ತದೆ. ಆದ್ದರಿಂದ ಭೂಮಿಗೆ ಯಾವಾಗ ಹತ್ತಿರ ಬರುತ್ತೋ ಆವಾಗ ಅದು ತಣ್ಣಗಾಗುತ್ತಾ ಬರುತ್ತದೆ. ಭೂಮಿಗೆ ದೂರ ಇದ್ದಾಗ ಅದು ತಣ್ಣಗಾಗುವುದಿಲ್ಲ, ಅದು ತಾಪಮಾನದಲ್ಲೇ ಇರುವುದರಿಂದ ಆವಿಯಾಗಿಯೇ ಇರುತ್ತದೆ. ಅದು ಕೆಳಗೆ ಬಂದಾಗ ಈ ರೀತಿ ಕಣಗಳಾಗಿ, ನೀರಿನ ಕಣಗಳಾಗಿ, ನೀರಿನ ಕೆಲವು ಐಸ್ ಕ್ಯೂಬಿನ ಥರ ಸಣ್ಣ ಸಣ್ಣ ಐಸ್ ಕ್ಯೂಬ್ಗಳು ಸರದಿ ರೂಪುಗೊಂಡು ಅದು ಗಾಳಿಯಲ್ಲಿ ತೇಲುತ್ತಾ ಇರುತ್ತದೆ. ಹಾಗೆ ತೇಲುವಾಗಲೇ ಅದಕ್ಕೆ ನಮಗೆ ಹತ್ತಿರವಾದಾಗಲೇ ನಮಗೆ ಅದು ಕಪ್ಪು ಬಣ್ಣವಾಗಿ ತೋರುವುದು. ಆ ಕಪ್ಪು ಬಣ್ಣವಾಗಿ ತೋರುವಾಗ ಅದು ಹೆಚ್ಚು ತಂಪಾಗಿದೆ, ಅದು ತಂಪಾಗಿ ಬೀಳುವ ಸ್ಥಿತಿಯಲ್ಲಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ಅದಕ್ಕೆ ಹೀಗೆ ತಾಪಮಾನಗಳಿಂದ ಕೂಡಿದ ವಾಯು ಆಗ ಅದು ತಣ್ಣಗಾಗಿ, ಯಾವಾಗ ಅದು ತಣ್ಣಗಾಗುತ್ತೋ ಪುಟ್ಟ ಪುಟ್ಟ ಕಣಗಳ ರೂಪದಲ್ಲಿರುವಂಥ ಅವು ಅಥವಾ ಐಸ್ ಇರುವಂಥವು ವಾಯುವಿನ ಒತ್ತಡದಲ್ಲಿ, ವಾಯುವಿನ ಒತ್ತಡಕ್ಕೆ ಸಿಕ್ಕಾಗ ನೀವು ನೋಡು ಮಿಂಚಾಗೋದು, ಗುಡುಗಾಗೋದು. ಆ ವಾಯುವಿನ ಒತ್ತಡ ಅಲ್ಲಿ ಒಂದು ರೀತಿಯ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗುತ್ತೆ. ಗಾಳಿಯ ಒತ್ತಡದಿಂದಾಗಿ ವಾಯುಭಾರ ಅಥವಾ ಅದು ಐಸ್ ಕ್ಯೂಬಿನ ಥರ ಆಗಿರೋದ್ರಿಂದ ಅದು ಒಂದಕ್ಕೊಂದು ಆ ಘರ್ಷಣೆ ಉಂಟಾದಾಗ ಆ ರೀತಿಯಲ್ಲಿ ವಿದ್ಯುತ್ ತರಂಗಗಳು ಉತ್ಪತ್ತಿಯಾಗಿ ಸಿಡಿಲಿನಂತಹ ಒಂದು ಶಕ್ತಿ ಭೂಮಿಯ ಮೇಲೆ ಬೀಳುತ್ತದೆ. ಹಾಗೆಯೇ ಅದರೊಂದಿಗೆ ಮಳೆಯು ಸುರಿಯುತ್ತದೆ. ಮಳೆ ಸುರಿಯಬೇಕಾದ್ರೆ ಯಾವಾಗ ತಾಪಮಾನ ಕಡಿಮೆ ಆಗಿ ಭೂಮಿಗೆ ಹತ್ತಿರ ಬಂದಾಗ ತಾಪಮಾನ ಕಡಿಮೆಯಾಗಿ ಅದು ನೀರಿನ ಹನಿ ಹನಿಯಾಗಿ ಬೀಳುತ್ತದೆ. ಆ ಸಮುದ್ರದಂತಹ ನೀರು ಅಲ್ಲಿ ಇದ್ದರೂ ಸಹ ಒಟ್ಟಿಗೆ ಬೀಳುವ ಸಾಧ್ಯತೆ ತುಂಬ ಕಡಿಮೆ. ಯಾವುದು ಬಿದ್ದದ್ದಂಥ ಆದರೂ ಒಂದೊಂದು ಸರಿ ಸಿಕ್ಕಾಪಟ್ಟೆ ಮಳೆ ಆಗುತ್ತದೆ. ಅದಕ್ಕೆ ಅದು ಸಿಕ್ಕಾಪಟ್ಟೆ ಒಟ್ಟಿಗೆ ನೀರು ಒಂದೇ ಸೇರಿ ಬೀಳ್ತಾ ಇರುತ್ತೆ. ಅದಕ್ಕೆ ಮೋಡ ಸ್ಫೋಟ ಅಂತೀವಿ. ಮೋಡ ಸ್ಫೋಟದಂತಹ ಮಳೆ ಬಂದರೆ ಅದು ಸ್ಫೋಟ ಆಗಿದೆ, ಅದು ಜಾಸ್ತಿ ಭಾರವಿದ್ದದ್ದು ಕಡಿಮೆ ಮಾಡಿಕೊಳ್ಳುವಂಥ ಸಲುವಾಗಿ ಅದು ತಂಪಾಗಿ ಭೂಮಿಯ ಮೇಲೆ ಬೀಳ್ತಾ ಇದೆ. ಅದು ಒಟ್ಟಿಗೆ ಬಿದ್ದರೆ ಇಡೀ ಭೂಮಂಡಲವೇ ನಾಶವಾಗಿ ಹೋಗುತ್ತದೆ. ಇದರಲ್ಲಿ ಯಾವ ಜೀವಿಯೂ ಉಳಿಯುವುದಿಲ್ಲ. ಅದು ಪ್ರಪಂಚದ ನಿಯಮ. ಆ ಪ್ರಪಂಚದ ನಿಯಮದಲ್ಲಿ ನಾವು ಈಗ ತಿಳ್ಕೋಬೇಕಾಗಿದ್ದು, ಮೋಡಗಳು ಹತ್ತಿಯಂತೆ ಹಗುರವಾಗಿಲ್ಲ, ಅದು ಭಾರವಾಗಿದೆ. ಅದರ ಭಾರ ಇದ್ದರೂ ಸಹ ಅದು ಸಣ್ಣ ಸಣ್ಣ ಕಣಗಳಾಗಿ ಬೇರೆ ಬೇರೆ ಕಣಗಳಾಗಿರುವುದರಿಂದ ಅದು ಒಟ್ಟಿಗೆ ಕೆಳಗೆ ಬೀಳುವುದಿಲ್ಲ. ಅದು ಭೂಮಿ, ಗಾಳಿ ಮತ್ತು ವಾಯುವಿನ ಹಾಗೂ ವಾಯು ಮತ್ತು ತಾಪಮಾನ ಇದು ಮೂರನ್ನು ಸೇರಿದಾಗ ಅದು ಚಲಿಸುತ್ತಿರುತ್ತದೆ. ಆ ಚಲನೆಯಲ್ಲಿ ಆಗುವಂತಹ ಕೆಳಮಟ್ಟಕ್ಕೆ ಬಂದಾಗ, ಅದು ಭೂಮಿಯ ಹತ್ತಿರಕ್ಕೆ ಬಂದಾಗ ಮಳೆಯಾಗಿ ಸುರಿಯುತ್ತದೆ. ತೂಕ ಇದ್ದರೂ ಸಹ ಅದು ಹನಿ ಹನಿಯಾಗಿ ಬೀಳುವುದು. ಇಂತಹ ವಿಚಾರಗಳು ವೈಜ್ಞಾನಿಕವಾದ ವಿಚಾರಗಳು. ನಾನು ಮುಖ್ಯವಾದ ವಿಚಾರ ಇದರಲ್ಲಿ ನಾವು ಕಾಣುವ ಈ ಮೋಡಗಳು ಹತ್ತಿಯಂತೆ ಹಗುರವಾಗಿಲ್ಲ, ಅದು ತೂಕವಾಗಿದೆ ಎಂಬುದನ್ನು ತಿಳಿದುಕೊಳ್ಳುವುದೇ ಆಗಿದೆ.
ಮುಂತಾದ ವಿಚಾರಗಳು ಎಲ್ಲರಿಗೂ ಗೊತ್ತಿರುವ ಇಂಥ ವಿಚಾರಗಳು ಹಲವಾರಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನವನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.